ನಮಸ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಒಂದು ದಾರ ಅಂಗಡಿಯಿಂದ ನಾವು ಖರೀದಿ ಮಾಡ್ಕೊಂಡ್ಬರ್ತೀವಿ. ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ, ವ್ರತ ಮಾಡಬೇಕಾದ್ರೆ ಅದರ ಅಂಗವಾಗಿ ರಕ್ಷೆಯನ್ನು ಕಟ್ಟಿಕೊಳ್ಳೋದು ಎಂಬುದು ನಮಗೆ ಪ್ರತಿಯೊಬ್ಬರಿಗೂ ಸಾಮಾನ್ಯ ಗೊತ್ತಿರುವಂಥದ್ದು. ಇದನ್ನು ಯಾಕೆ ಕಟ್ತಾರೆ ಅಂತ ನೋಡಿ, ಭಯ, ಆತಂಕ, ಅಭದ್ರತೆ, ಖಿನ್ನತೆ ಅಥವಾ ಯಾವುದಾದರೂ ಮಹತ್ತಾದ ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ಶಕ್ತಿಗಿಂತ ಹೆಚ್ಚಾಗಿ ಇನ್ನೂ ಕೆಲವು ರಕ್ಷಣೆಯನ್ನು ಕೊಡುವ ಶಕ್ತಿಗಳ ಸಹಾಯ ಬೇಕಾಗ್ತದೆ. ಇಂಥ ಸಂದರ್ಭಗಳಲ್ಲಿ ಹಲವು ರೀತಿಯಾದ ರಕ್ಷೆಗಳನ್ನು ಹಲವು ರೀತಿ ಅದಕ್ಕೆ ಶಕ್ತಿಯನ್ನು ತುಂಬಿ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಕಟ್ಟಿಕೊಳ್ಳುವ ಒಂದು ಸಂಪ್ರದಾಯ ಇದೆ. ಇದರ ಹಿಂದಿರುವ ಯೋಗ ವಿಜ್ಞಾನವನ್ನು ಮತ್ತು ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಇದನ್ನು ಯಾವ ಥರ ಮಾಡಿಕೊಳ್ಬೋದು, ಇದರಿಂದ ರಕ್ಷಣೆಯನ್ನು ಯಾವ ಥರ ಪಡ್ಕೊಳ್ಬೋದು, ಇದರ ಹಿಂದಿರುವ ಯೋಗ ವಿಜ್ಞಾನ ಏನು ಎಂಬುದನ್ನು ಸರಳವಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಆಮೇಲೆ ಇದರ ಪ್ರಯೋಗವನ್ನು ಮಾಡಿ, ಮತ್ತು ಇದನ್ನು ಇನ್ನೊಬ್ಬರಿಗೂ ಹಂಚಿಕೊಳ್ಳಿ, ಅವರಿಗೂ ಸಹಾಯ ಆಗುತ್ತೆ. ರಕ್ಷಾಬಂಧನ ಅಂದರೆ ಏನು? ಕೆಲವರು ಅಭಯ ಸೂತ್ರ ಅಂತ ಕರೀತಾರೆ, ರಕ್ಷಾಸೂತ್ರ ಅಂತ ಕರೀತಾರೆ. ಹೀಗೆ ಹತ್ತು ಹಲವು ಹೆಸರಲ್ಲಿ ಇದನ್ನು ನಾವು ಬೇರೆ ಬೇರೆ ಸಂಪ್ರದಾಯದಲ್ಲಿ ಕರಿತೀವಿ. ಆದರೆ ಇದರ ಹಿಂದೆ ಇರುವ ಯೋಗ ವಿಜ್ಞಾನ ಒಂದೇ. ನಮ್ಮಲ್ಲಿ ಎನರ್ಜಿ ಮತ್ತು ಮ್ಯಾಟರ್ ಅಂತ ಎರಡಿದೆ, ನಿಮಗೆ ಗೊತ್ತಿದೆ. ಈ ದೇಹ ಇದೆ, ಇದು ಮ್ಯಾಟರ್. ಎಲ್ಲಿವರೆಗೂ ಈ ದೇಹದಲ್ಲಿ ಎನರ್ಜಿ, ಪ್ರಾಣಶಕ್ತಿ, ಜೀವ ಎಲ್ಲ ಇರುತ್ತೆ, ಅಲ್ಲಿಯವರೆಗೂ ಈ ದೇಹ ಮಾತಾಡುತ್ತೆ, ಊಟ ಮಾಡುತ್ತೆ, ಮಲಗತ್ತೆ, ಎಲ್ಲ ಚೇಷ್ಟೆಗಳನ್ನು ಮಾಡುತ್ತೆ. ಒಮ್ಮೆ ಎನರ್ಜಿ ದೇಹವನ್ನು ಬಿಟ್ಟು ಹೋದರೆ ಈ ದೇಹ ಶಿಥಿಲ ಆಗ್ತಾ ಆಗ್ತಾ ಮಣ್ಣಲ್ಲಿ ಮಣ್ಣಾಗಿ ಬಿಡುತ್ತದೆ. ಹಾಗೆಯೇ ಈ ಸೂತ್ರ ಅನ್ನೋದು ದೇಹದ ಥರ. ಆ ಸೂತ್ರಕ್ಕೆ ಹಲವು ಆರಾಧನೆಗಳ ಮೂಲಕ, ಮಂತ್ರದ ಮೂಲಕ ಎನರ್ಜಿನ ಜನ್ರೇಟ್ ಮಾಡಿ ಆ ಸೂತ್ರದಲ್ಲಿ ತುಂಬಿಸಿಕೊಂಡು ನಮ್ಮ ದೇಹಕ್ಕೆ ನಾವು ಇಟ್ಟುಕೊಂಡಾಗ ಅದು ನಮ್ಮ ಬದುಕಿಗೆ ಎಕ್ಸ್ಟ್ರಾ ಪ್ರೊಟೆಕ್ಷನ್, ರಕ್ಷಣೆಯನ್ನು ಕೊಡುತ್ತೆ. ಇದು ಯೋಗ ವಿಜ್ಞಾನ. ಉದಾಹರಣೆಗೆ ಪವರ್ ಬ್ಯಾಂಕ್ ಅಂತ ಮನೆಯಲ್ಲಿ ಇದ್ದಾಗ ನಿಮ್ಮ ಮೊಬೈಲಲ್ಲಿ ಇರುವ ಬ್ಯಾಟ್ರಿ ನಿಮಗೆ ಸಾಕಾಗತ್ತೆ. ಒಂದು ನಾಲ್ಕೈದು ದಿವಸ, ಏಳು ದಿವಸ ನೀವು ಯಾತ್ರೆ ಮಾಡ್ತೀರಿ ಅಂತಾದರೆ ಎಲ್ಲಿ ಕರೆಂಟ್ ಸಿಗತ್ತೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಆಗೇನು ಮಾಡ್ತೀರಿ, ಪವರ್ ಬ್ಯಾಂಕನ್ನು ಎಕ್ಸ್ಟ್ರಾ ಇಟ್ಟುಕೊಂಡು ಅದನ್ನು ಚಾರ್ಜ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಯಾವಾಗ ಮೊಬೈಲ್ ಬ್ಯಾಟ್ರಿ ಕಡಿಮೆ ಆಗುತ್ತೆ ಆಗ ಪವರ್ ಬ್ಯಾಂಕಲ್ಲಿ ಇರುವ ಎಕ್ಸ್ಟ್ರಾ ಎನರ್ಜಿನ ತೆಗೆದುಕೊಂಡು ಯೂಸ್ ಮಾಡ್ತೀರಿ. ಅದೇ ಥರ ಪ್ರತಿಯೊಬ್ಬ ಮನುಷ್ಯನಿಗೂ ಅವನದ್ದೇ ಆದ ಪ್ರಾಣಶಕ್ತಿ ಇರ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನಮಗೆ ಎಕ್ಸ್ಟ್ರಾ ರಕ್ಷಣೆ ಬೇಕಾಗ್ತದೆ. ಇದೊಂಥರ ಪವರ್ ಬ್ಯಾಂಕ್ ಥರ ಇದು ಕೆಲಸ ಮಾಡ್ತದೆ.
ಹಾಗಾದರೆ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಯೌಗಿಕವಾಗಿ ತಾಂತ್ರಿಕವಾಗಿ ನಿಮಗೆ ಮಾಹಿತಿ ಕೊಟ್ಟರೆ ನೀವೇನನ್ನ ಸಂಪೂರ್ಣವಾಗಿ ಮಾಡೋದಿಲ್ಲ. ಹಲವು ಥರದ ರಕ್ಷೆಗಳನ್ನು ಮಾಡಲಿಕ್ಕೆ ಬರ್ತದೆ. ನೋಡಲಿಕ್ಕೆ ರಕ್ಷೆಗಳು ಒಂದೇ ಥರ ಇದ್ದರೂ ಕೂಡ ಅದಕ್ಕೆ ಹಾಕುವ ಗಂಟು ಮತ್ತು ಯಾವ ಮುಹೂರ್ತದಲ್ಲಿ ಯಾವ ದಿನ ಮತ್ತು ಯಾವ ದೇವತೆಯನ್ನು ಆಹ್ವಾನ ಮಾಡ್ತೀವಿ ಆ ದೇವತೆಯ ರಕ್ಷಣೆ ನಮಗೆ ಸಿಗ್ತದೆ. ಆದರೆ ರಕ್ಷಾಬಂಧನ ಹತ್ತಿರ ಬಂತು, ಯಾವ್ಯಾವುದೋ ಕೆಮಿಕಲ್ ಹಾಕಿರುವ ಪ್ಲಾಸ್ಟಿಕ್ ಇರುವ ರಕ್ಷೆಗಳನ್ನು ತಂದು ನೂರಾರು ರೂಪಾಯಿ ಖರ್ಚು ಮಾಡಿ ಅದನ್ನು ಕಟ್ತೀರಿ. ಅದರಿಂದ ನಿಮಗೂ ರಕ್ಷಣೆ ಇಲ್ಲ, ಪ್ರಕೃತಿಗಂತೂ ಯಾವುದೇ ರಕ್ಷಣೆ ಇಲ್ಲ. ಪ್ರಕೃತಿಗೆ ಮಾರಕವಾದ ಯಾವ ಆಚರಣೆಯೂ ಕೂಡ ಶಾಸ್ತ್ರೀಯ ಆಗಲಾರದು. ಆದ್ದರಿಂದ ಅಶಾಸ್ತ್ರೀಯವಾಗಿ ಅಂತಹ ಕೆಮಿಕಲ್ಗಳನ್ನು, ಅಂತಹ ಪ್ಲಾಸ್ಟಿಕ್ಕು ಮುಂತಾದವುಗಳನ್ನು ದೇಹಕ್ಕೆ ಧರಿಸೋದ್ರಿಂದ ಯಾರಿಗೂ ಒಳಿತಲ್ಲ. ಅದರಲ್ಲೂ ಇ ಡಿ ಸಿ ಅಂತ ಕರೀತಾರೆ, ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂತ. ಬಹುತೇಕ ನೀವು ಉಪಯೋಗಿಸುವ ಈ ಆಧುನಿಕವಾದ ವರ್ಣರಂಜಿತವಾದ ಪ್ಲಾಸ್ಟಿಕ್ಕಿಂದ ಭೂಯಿಷ್ಠವಾದ ಆ ರಾಖಿ ಅಂತ ಏನು ಕರಿತೀರಿ, ಅದರಲ್ಲಿ ಇ ಡಿ ಸಿ ಇರುವ ಸಾಧ್ಯತೆ ಬಹುತೇಕ ಖಚಿತ. ಆದ್ದರಿಂದ ಮನೆಯಲ್ಲೇ ರಕ್ಷೆಯನ್ನು ಮಾಡಿಕೊಳ್ಳಿ. ಹೇಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ತುಂಬ ಗೊಂದಲ ಮಾಡ್ಕೋಬೇಡಿ, ಸರಳ. ರಕ್ಷೆ ಮಾಡಲಿಕ್ಕೆ ಮೊದಲು ನಿಮಗೆ ಬೇಕಾಗಿರೋದು, ನೀವು ಎಲ್ಲ ಗ್ರಂಥಿಕೆ ಅಂಗಡಿಗೆ ಹೋದರೆ ಅಲ್ಲಿ ಕೇಳಿ, ರಕ್ಷೆ ಮಾಡಬೇಕು ದಾರ ಕೊಡಿ ಅಂತ ಸೂತ್ರ ಕೊಡ್ತಾರೆ. ಒಂದು ಉಂಡೆ ದಾರ ಥರ ಕೊಡ್ತಾರೆ, ಹತ್ತಿಯದು, ಅದನ್ನು ತಂದಿಟ್ಕೋಬೋದು. ಅಥವಾ ಉಣ್ಣೆಯದು ಸಿಗ್ತದೆ, ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಇಲ್ಲ ರೇಷ್ಮೆಯ ರಾಖಿ ಸಿಗ್ತದೆ, ಅದನ್ನು ಕೂಡ ನೀವು ಉಪಯೋಗಿಸಿಕೊಳ್ಬೋದು. ಇದು ಮೂರರಲ್ಲಿ ಯಾವುದರ ಉಪಲಬ್ಧಿ ಇದೆ ಅದನ್ನು ಇಟ್ಕೊಳ್ಳಿ. ಮನೆಗೆ ತಂದು ಯಾವತ್ತು ರಕ್ಷೆ ಮಾಡ್ತೀರಿ ಆವತ್ತು ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ಶುದ್ಧವಾದ ಹತ್ತಿಯ ವಸ್ತ್ರವನ್ನು ತೊಟ್ಟುಕೊಂಡು ದೇವರ ಮನೆಯನ್ನು ಸ್ವಚ್ಛ ಮಾಡಿ ಒಂದು ತಿಲತೈಲ ಅಥವಾ ದೇಸಿ ಹಸುವಿನ ತುಪ್ಪದಿಂದ ಒಂದು ದೀಪವನ್ನು ಹಚ್ಚಿ ಒಂದು ಪುಟ್ಟ ತಟ್ಟೆಯಲ್ಲಿ ಆ ರಕ್ಷೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ರಕ್ಷೆ ಮಾಡಲಿಕ್ಕೆ ನೀವು ಮನೆಯಲ್ಲೇ ಮಾಡ್ತೀರಿ ಅಂತಾದರೆ ಐದು ದಾರ ಅಥವಾ ಹನ್ನೊಂದು ದಾರ, ಇಷ್ಟು ದಾರವನ್ನು ಆ ಏನು ಅಂಗಡಿಯಿಂದ ತಂದಿರ್ತೀರಿ ಅದನ್ನು ಕಟ್ಟು ಮಾಡಿ ಕೈಗೆ ಮೂರು ಸುತ್ತು ಕಟ್ಟುವಷ್ಟು ಉದ್ದ ಇಟ್ಟುಕೊಂಡು ಅದನ್ನು ಕತ್ತರಿಸಿಕೊಂಡು ಅದನ್ನು ಒದ್ದೆ ಮಾಡಿ ಅದಕ್ಕೆ ಅರಿಶಿನವನ್ನು ಹಚ್ಚಬೇಕು ಮತ್ತು ಕುಂಕುಮವನ್ನು ಲೇಪನ ಮಾಡಬೇಕು. ಅರಿಶಿನ ಹಚ್ಚೋದ್ರಿಂದ ಅದಕ್ಕೆ ಪ್ರಾಣಶಕ್ತಿಯನ್ನು ಹಿಡಿದುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತೆ.
ಅದೇ ರೀತಿಯಾಗಿ ಆಯುರ್ವೇದ ಮತ್ತು ಆಧುನಿಕ ಚಿಕಿತ್ಸಾ ಪದ್ಧತಿಗಳು ಕೂಡ ಅರಿಶಿನದಲ್ಲಿ ಹಲವಾರು ಆರೋಗ್ಯವರ್ಧಕ ಗುಣ ಇದೆ, ಅದು ಕೂಡ ನಮಗೆ ಸಹಾಯ ಮಾಡುತ್ತೆ. ನಾನು ಪ್ರಾಣಶಕ್ತಿಯ ವಿಷಯ ಮಾತಾಡ್ತಾ ಇರೋದರಿಂದ ಈ ಅರಿಶಿನ ಇದ್ದ ಆ ಸೂತ್ರಕ್ಕೆ ಹೆಚ್ಚು ಪ್ರಾಣಶಕ್ತಿಯನ್ನು ಹೀರಿಕೊಳ್ಳುವ ಶಕ್ತಿ ಬರುತ್ತೆ. ಕುಂಕುಮವನ್ನು ಹಚ್ಚಿದಾಗ ಅದಕ್ಕೆ ರಕ್ಷಣೆ ಸಿಗತ್ತೆ. ಇದನ್ನು ಸಿದ್ಧ ಮಾಡಿ ಇಟ್ಕೊಳ್ಬೇಕು. ಒಂದು ವೇಳೆ ನಿಮಗೆ ಮಂಡಲ ಹಾಕಲಿಕ್ಕೆ ಬರುತ್ತೆ ಅಂತ ಆದರೆ ಮಂಡಲ ಹಾಕಿ ಅದರ ಮೇಲೆ ತಟ್ಟೆಯನ್ನು ಇಟ್ಟು ಈ ಸೂತ್ರವನ್ನು ಇಡಿ. ಇಲ್ಲ ತುಂಬ ಗೊಂದಲ ಮಾಡ್ಕೋಬೇಡಿ, ನೀರು ಹಾಕಿ ಕೆಳಗೆ ಸ್ವಚ್ಛ ಮಾಡಿ ಚಿಕ್ಕ ಪಾತ್ರೆಯನ್ನು ಇಟ್ಟು ತಟ್ಟೆಯನ್ನಿಟ್ಟು ಅದಕ್ಕೆ ಈ ಸೂತ್ರವನ್ನು ಇಟ್ಟುಬಿಡಿ. ಆಮೇಲೆ ಪಂಚಭೂತಗಳನ್ನು ಉಪಯೋಗಿಸಿಕೊಂಡು ಈ ಸೂತ್ರವನ್ನು ಶುದ್ಧ ಮಾಡಬೇಕು ಮತ್ತು ಪಂಚಭೂತಗಳಿಂದ ಈ ಸೂತ್ರವನ್ನು ಎನರ್ಜೈಸ್ ಮಾಡಬೇಕು, ಪ್ರಾಣಶಕ್ತಿಯನ್ನು ಕೊಡಬೇಕು. ಯಾವ ಥರ? ಮೊದಲು ಈಗ ಸೂತ್ರಕ್ಕೆ ಶಕ್ತಿಯನ್ನು ಕೊಡುವ ಸರಳವಾದ ವಿಧಾನವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೂತ್ರವನ್ನು ಇಟ್ಟ ಮೇಲೆ ದೀಪವನ್ನು ಹಚ್ಚಬೇಕು, ಅಗ್ನಿತತ್ವ, ಅದಕ್ಕೆ ನೀರಿನ ಸ್ಪರ್ಶ ಆಗಿರ್ತದೆ ಈಗಾಗಲೇ ಮತ್ತು ಅರಿಶಿನದ ಸ್ಪರ್ಶ ಆಗಿರ್ತದೆ. ನೀವು ನಿಮಗೆ ಸಂಕಲ್ಪ, ಆಚಮನೆ, ಪ್ರಾಣಾಯಾಮ, ಸಂಕಲ್ಪ ಎಲ್ಲ ಮಾಡಲಿಕ್ಕೆ ಬಂದರೆ ಅವೆಲ್ಲವನ್ನು ಇದು ಯಾವುದು ಬರೋದಿಲ್ಲ, ಗೊಂದಲ ಮಾಡ್ಕೋಬೇಡಿ. ಮಾನಸಿಕವಾಗಿ ಬೇಡಿಕೊಳ್ಳಿ. ಗಣಪತಿಯನ್ನು, ಗುರುಗಳನ್ನು, ಗಣಪತಿಯನ್ನು, ನಿಮ್ಮ ಮನೆ ದೇವರನ್ನು, ಇಷ್ಟ ದೇವತೆಯನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಈ ಸೂತ್ರಕ್ಕೆ ನಾನು ಪೂಜೆ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ, ಈ ಸೂತ್ರವನ್ನು ಧರಿಸುವವರಿಗೆ ರಕ್ಷಣೆ ನಿನ್ನಿಂದ ಸಿಗಬೇಕು ಅಂತ ಆ ಭಗವತ್ ತತ್ವವನ್ನು ಬೇಡಿಕೊಳ್ಬೇಕು. ಬೇಡಿಕೊಂಡ ಮೇಲೆ ಸ್ವಲ್ಪ ನೀರಿಂದ ಅದನ್ನು ಪ್ರೋಕ್ಷಣೆ, ಪುಂಡರೀಕಾಕ್ಷ ಪುಂಡರೀಕಾಕ್ಷ ಅಂತ ಅದರ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿದ ಮೇಲೆ ಅದಕ್ಕೆ ಹೂವು ತುಳಸಿಯಿಂದ ನಿಮ್ಮಲ್ಲಿ ಏನು ಉಪಲಬ್ಧಿ ಇದೆಯೋ ಅದರಿಂದ ಅರ್ಚನೆ, ನರಸಿಂಹಸ್ವಾಮಿಯ ಅರ್ಚನೆಯೂ ಆಗ್ತದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ ಅಂತ. ಅಂದರೆ ಎಂತಹ ಕಷ್ಟ ಕಾಲದಲ್ಲಿಯೂ ನಮ್ಮನ್ನು ಕಾಪಾಡುವ ಶಕ್ತಿ ನರಸಿಂಹ ಶಕ್ತಿ. ಎಲ್ಲಿ ನರಸಿಂಹನ ಉಪಾಸನೆ ಆಗ್ತದೆ ಅಲ್ಲಿ ಯಾವ ದುಷ್ಟಶಕ್ತಿಗಳಿಗೂ ಅವಕಾಶ ಇರೋದಿಲ್ಲ. ಅಥವಾ ಹನುಮಂತನ ಉಪಾಸನೆ ಮಾಡ್ತೀರಿ, ಅಥವಾ ದೇವಿ ಉಪಾಸಕರಾಗಿದ್ದರೆ ದೇವಿ ಮಂತ್ರವನ್ನು ನೀವು ಯಾವುದಾದರೂ ಒಂದು ದೇವತೆಯ ಉಪಾಸನೆಯನ್ನು ಮಾಡ್ತಾ ಇದ್ದರೆ ಆ ದೇವತೆಯ ಮಂತ್ರವನ್ನು ನಿಮ್ಮ ಗುರುಗಳು ನಿಮ್ಮ ಗುರುಗಳು ಯಾವ ಮಂತ್ರ ಉಪದೇಶವನ್ನು ಕೊಟ್ಟಿದ್ದಾರೆ ಅದೇ ಮಂತ್ರವನ್ನು ನೀವು ಉಪಯೋಗಿಸಿಕೊಂಡು ಈ ಸೂತ್ರಕ್ಕೆ ಶಕ್ತಿಯನ್ನು ಕೊಡ್ಬೋದು. ಏನು ಗೊತ್ತಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಾನೊಂದು ಮಂತ್ರ ಕೊಟ್ಟಿರ್ತೇನೆ, ರಾಮ ಮಂತ್ರ ಅಥವಾ ಕೋದಂಡ ರಾಮ ಮಂತ್ರ ಅಂತ ಒಂದು ಕೊಟ್ಟಿರ್ತೇನೆ. ಆ ಕೋದಂಡ ರಾಮ ಮಂತ್ರ ವಿಶೇಷವಾಗಿ ರಕ್ಷಣೆಯನ್ನು ಕೊಡುವಂಥದ್ದು. ನಮಗೆ ದುಷ್ಟಶಕ್ತಿಗಳಿಂದ ಭಯ ಇದ್ದಾಗ, ಶತ್ರು ಭಯ ಇದ್ದಾಗ ನಮಗೆ ರಕ್ಷಣೆ ರಕ್ಷಣೆಯನ್ನು ಕೊಡುವ ಮಂತ್ರ. ಆ ಮಂತ್ರವನ್ನು ಕೂಡ ನೀವು ಉಪಯೋಗಿಸಿಕೊಳ್ಬೋದು. ಆ ಭಗವಂತನ ಸ್ಮರಣೆ ಮಾಡ್ತಾ ಆ ಮಂತ್ರವನ್ನು ಹೇಳ್ತಾ ಕನಿಷ್ಠ ಹತ್ತು ಅಥವಾ ನೂರೆಂಟು ಸಾವಿರದ ಎಂಟು ಅರ್ಚನೆಯನ್ನು ಮಾಡಬೇಕು. ಅರ್ಚನೆಯನ್ನು ಮಾಡುವ ಮೂಲಕ ಶಕ್ ಮೂಲಕ ಶಕ್ತಿಯನ್ನು ನಾವು ಕೊಡ್ತೀವಿ. ಅದಾದ ಮೇಲೆ ಹೂವು ಕಡಿಮೆ ಇತ್ತು ಅಂತಾದರೆ ಕೈಯನ್ನು ಅದರ ಮೇಲೆ ಇಟ್ಟುಕೊಂಡು ಕೂಡ ನೀವು ಜಪವನ್ನು ಮಾಡ್ಬೋದು. ಈ ಎನರ್ಜಿ ಆಗ ಅದು ಎನರ್ಜೈಸ್ ಆಗುತ್ತೆ. ಅದಾದ ಮೇಲೆ ಆಕಾಶ ತತ್ವ ಮಂತ್ರವನ್ನು ಹೇಳಬೇಕಾದ್ರೆ ಆಕಾಶ ತತ್ವದ ಶುದ್ಧಿಯು ಕೂಡ ಆಗುತ್ತೆ, ಅದರ ಮೂಲಕ ಶಕ್ತಿ ತುಂಬುತ್ತೆ. ಧೂಪವನ್ನು ಅದಕ್ಕೆ ಕೊಟ್ಟು ಆಮೇಲೆ ಮಂಗಳಾರತಿ ಅಗ್ನಿತತ್ವದಿಂದ ಅದನ್ನು ಶುದ್ಧೀಕರಣ ಮಾಡಿಕೊಂಡು ಕೊನೆಯದಾಗಿ ನಿಮ್ಮಲ್ಲಿ ಡ್ರೈ ಫ್ರೂಟ್ಸ್ ಇತ್ತು ಅಂತಾದರೆ ಅದನ್ನು ಇಟ್ಟು, ಅಥವಾ ಯಾರಾದರೂ ವ್ರತ ಮಾಡ್ತಾ ಇದ್ದೀರಿ ಅಂತಾದರೆ ಮಾವಿನ ಹಣ್ಣನ್ನು ಇಟ್ಟು ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಈ ಸೂತ್ರಕ್ಕೆ ಕಾಯುವ ಶಕ್ತಿಯನ್ನು ನಿನ್ನ ಈ ಸೂತ್ರದ ಒಳಗೆ ನೀನು ನಿಂತು ನಮ್ಮನ್ನು ಕಾಯಬೇಕು. ಈ ಸೂತ್ರವನ್ನು ಯಾರು ಧರಿಸ್ತಾರೆ ಅವರಿಗೆ ರಕ್ಷಣೆಯನ್ನು ನೀನು ಕೊಡಬೇಕು ಅಂತ ಬೇಡಿಕೊಂಡು ಮಂಗಳಾರತಿಯನ್ನೆಲ್ಲ ಮಾಡಿದ ಮೇಲೆ ಭಗವಂತನ ಅನುಮತಿಯನ್ನು ತೆಗೆದುಕೊಳ್ಬೇಕು. ಅದಾದ ಮೇಲೆ ಧೂಪ ದೀಪ ಮಂಗಳಾರತಿ ಮಾಡಿ ಷೋಡಶೋಪಚಾರ ಪೂಜೆ ಮಾಡ್ಲಿಕ್ಕೆ ಬಂದರೆ ಮಾಡಿ, ಇಲ್ಲ ಅಂದರೆ ತಲೆ ಬಿಸಿ ಮಾಡಬೇಡಿ. ಇಷ್ಟು ಮಾಡಿದರೆ ಸಾಕು. ಇಷ್ಟು ಮಾಡಿದ ಮೇಲೆ ಕೊನೆಯದಾಗಿ ಈ ಪೂಜೆಯಲ್ಲಿ ಮಂತ್ರ ತಂತ್ರ ಲೋಪದೋಷಗಳೆಲ್ಲ ಆಗಿರ್ಬೋದು, ಅವೆಲ್ಲವನ್ನ ಕ್ಷಮಿಸಿಬಿಡು ಅಂತ ಭಗವಂತನಲ್ಲಿ ಕೇಳಿಕೊಂಡು ಆ ಲೋಪದೋಷ ಪ್ರಾಯಶ್ಚಿತ್ತಕ್ಕಾಗಿ ನಾನು ನಾಮತ್ರಯ ಮಂತ್ರವನ್ನು ಜಪ ಮಾಡ್ತೀನಿ ಅಂತ ಮನಸ್ಸಲ್ಲಿ ಹೇಳಿಕೊಂಡು ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತ ಗೋವಿಂದಭ್ಯೋ ನಮಃ ಅಂತ ನಾಮತ್ರಯ ಮಂತ್ರವನ್ನು ಹೇಳಿ ಆ ಪ್ರಾಯಶ್ಚಿತ್ತವನ್ನು ಬೇಡಿಕೊಂಡು ಕೊನೆಗೆ ಭಗವಂತನಿಗೆ ನಮಸ್ಕಾರವನ್ನು ಮಾಡಿ ಆಮೇಲೆ ಆ ಸೂತ್ರವನ್ನು ತೆಗೆದುಕೊಂಡು ನೀವು ನಿಮ್ಮ ಅಣ್ಣಂದಿರಿಗೆ, ನಿಮ್ಮ ಸೋದರರಿಗೆ ಈ ಸೂತ್ರವನ್ನು ದೈವಿಕವಾಗಿ ಕಟ್ಟಿ. ನಿಜವಾಗಲೂ ಇದು ರಕ್ಷಾಬಂಧನ. ನಮ್ಮ ಮನೆ ನಾವು ಸೇಫ್ ಆಗಿರಬೇಕು ಅಂದರೆ ನಮ್ಮ ಮನೆಯ ಸುತ್ತ ಇರುವ ಗೋಡೆ ಗಟ್ಟಿಯಾಗಿರಬೇಕು. ಹಾಗೆ ನಿಮ್ಮನ್ನು ಕಾಯುವ ಸಹೋದರರು, ಅಣ್ಣ ತಮ್ಮಂದಿರು, ಅವರಿಗೆ ರಕ್ಷೆ ಸಿಕ್ಕಿದರೆ ಅದು ನಿಮಗೂ ಕೂಡ ರಕ್ಷೆ ಇದ್ದಂತೆ. ಆದ್ದರಿಂದ ಭಗವಂತನಲ್ಲಿ ನಿರ್ಮಲವಾಗಿ ಬೇಡಿಕೊಂಡು ನಿಮ್ಮ ಅಣ್ಣ ತಮ್ಮಂದಿರಿಗೆ ರಕ್ಷೆ ಕೊಡಲಿ ಅಂತ ಎಷ್ಟು ದೈವಿಕವಾಗಿ ನಿಮ್ಮ ಪ್ರೀತಿಯಿಂದ ನಿಮ್ಮ ಶಕ್ತಿಯನ್ನು ತುಂಬಿ ಭಗವಂತನ ಕೃಪೆಯನ್ನು ಬೇಡಿಕೊಂಡು ಅಲ್ವಾ, ಇದನ್ನು ನೀವು ಕಟ್ಟಿದಾಗ ನಿಮಗೆ ಸಿರುವ ಸಿಗುವ ಆನಂದ ಏನಿದೆ, ಆ ರಕ್ಷೆ ಏನಿದೆ, ಆ ಭಗವಂತನ ಕೃಪೆ ಏನಿದೆ, ಅಥವಾ ಅವರಿಗಾಗಲಿ ನಿಮ್ಮ ಬಗ್ಗೆ ಬರುವ ಭಾವನೆ ಏನಿದೆ, ಇದು ಅಂಗಡಿಯಲ್ಲಿ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ನೀವು ರಾಖಿಯನ್ನು ತಂದು ಕಟ್ಟಿದ್ರೆ ಸಿಗಲಾರದು. ಅದರಿಂದ ನಿಮಗೂ ಒಳ್ಳೆಯದಲ್ಲ, ಪ್ರಕೃತಿಗೂ ಕೂಡ ಒಳ್ಳೆಯದಲ್ಲ. ಇದನ್ನು ಮಾಡಿ ನಿಜವಾದ ಅರ್ಥದಲ್ಲಿ ಈ ವರ್ಷ ರಕ್ಷಾಬಂಧನವನ್ನು ಆಚರಣೆ ಮಾಡಬೇಕು ಅನ್ನೋದು ನನ್ನ ಆಶಯ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಇದನ್ನು ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ, ಎಲ್ಲರಿಗೂ ಇದು ಸಹಾಯ ಆಗಬೇಕು ಅನ್ನೋದು ನನ್ನ ಇಚ್ಛೆ. ನಮ್ಮ ಹಳೆಯ ಯೂಟ್ಯೂಬ್ ಚಾನಲ್ಲು ಈಗ ಆ್ಯಕ್ಟಿವಲ್ಲಿಲ್ಲ, ಇದು ಹೊಸ ಯೂಟ್ಯೂಬ್ ಚಾನಲ್ಲು. ಯಾರ್ಯಾರು ಹೊಸಬರಿದ್ದೀರಿ ಅವರೆಲ್ಲ ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ಕೂಡ ನಾನು ಉತ್ತರ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.